akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀ
ಕೇಳುಗರೊಂದಿಗೆ ಮಾತುಕತೆ.
ಕಂಡಾಗ ಸಂತೋಷವೇನು, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ನಮ್ಮೆಲ್ಲ ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ಇವತ್ತು ನಮ್ಮ ಜೊತೆಗೆ ಒಬ್ಬ ಶ್ರೋತೃ ಇದ್ದಾರೆ. ಅವರ ಹೆಸರು Dilip Kalyankar, ವಿಜಯನಗರ, ಬೆಂಗಳೂರಿಂದ.
ವಿಜಯನಗರ. ಹೌದು
ತಮ್ಮ akashavani ಕೇಳುವಂತಹ ಒಂದು ಹವ್ಯಾಸ ಯಾವಾಗಿಂದ ಶುರು ಆಯಿತು?
ಸರ್, ಫಸ್ಟ್ ನಾನು ನಿಮಗೆ ತುಂಬ ಧನ್ಯವಾದ ಕೊಡ್ತೀನಿ ಸರ್.
ಹ್ಮ್
ನನಗೆ ಇಲ್ಲಿ ನಲವತ್ತು ವರ್ಷದ ನಾನು radio ಕೇಳ್ತಾ ಇದ್ದೀನಿ ಸರ್.
ಹ್ಮ್
ನಮ್ಮ ಟೈಮ್ ಒಳಗೆ radio ಇರಲಿಲ್ಲ. ನಮ್ಮದೊಂದು ಕಾಂಪೌಂಡ್ ಇತ್ತು, ಚಾಳ್ ಅಂತಾರೆ.
ಹ್ಮ್ ಹ್ಮ್
ಅದರಲ್ಲಿ ಒಂದೇ ಒಂದು radio ಇತ್ತು. ಆ radio ಲಿ ನಾವು ಹಾಡೆಲ್ಲ ಕೇಳ್ತಾ ಇದ್ವಿ.
ಹ್ಮ್
ನಾವು ಇವನ್ ಟಿ radio ತೊಗೋಬೇಕಂದ್ರೆ ನಾವು ಲೈಸೆನ್ಸ್ ಕಟ್ಟಬೇಕಾಗಿತ್ತು.
ಹ್ಮ್
ಆ್ಯಂಡ್ radio ಹೊರಗೆ ತೊಗೊಂಡು ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ ನಮಗೆ. ಸೊ ನಾವೇನು ಮಾಡ್ತಿದ್ವಿ, radio ಸಿಲೋನ್ ಒಳಗೆ ಬಿನಾಕಾ ಗೀತ್ ಮಾಲಾ ಕೇಳ್ತಾ ಇದ್ವಿ.
ಹ್ಮ್
ಅದಾದ್ಮೇಲೆ ಇಮಿಡಿಯೇಟ್ಲಿ ನಾವು ಶಿಫ್ಟ್ ಮಾಡಿದ್ದು ಆಲ್ ಇಂಡಿಯಾ radio. ಅವಾಗ ಆಲ್ ಇಂಡಿಯಾ radio ಒಳಗೆ ವಿವಿಧ ಭಾರತಿ ಬಾಂಬೆಲಿಂದ ರಿಲೇ ಆಗ್ತಾ ಇತ್ತು ಸರ್.
ಹ್ಮ್
ಛಾಯಾ ಗೀತ್, ಭುಲೆ ಬಿಸ್ರೆ ಗೀತ್, ವಿಶೇಷ ಜೈಮಾಲಾ, ಫೌಜಿ ಜೈಮಾಲಾ ಡೆಡಿಕೇಟ್ ಆಗ್ತಾ ಇರೋದು ಆರ್ಮಿ ಮ್ಯಾನ್ಗೆ.
ಹ್ಮ್
ಅವಾಗೆ ಅವರು cricket players or film actors ಅವ್ರದೊಟ್ಟಿಗೆ interview ಮಾಡ್ತಾ ಇದ್ರು. ಇನ್ಫ್ಯಾಕ್ಟ್ ನಾನು ಅಜಿತ್ ವಾಡೇಕರ್, ಸೈಯದ್ ಅಬಿದ್ ಅಲಿ, ಸಲೀಂ ದುರಾನಿ ಇವ್ರದ್ದೆಲ್ಲ ನಾನು ಕೇಳಿದ್ದೀನಿ ಸರ್. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಸರ್, ನಾನು ಕನ್ನಡ ಕಲ್ತಿದ್ದು ವಿವಿಧ ಭಾರತಿ ರೇಡಿಯೋಲಿಂದ ನಾನು ಕಲ್ತಿದ್ದು ಸರ್. ನನಗೆ ಅಷ್ಟು ಕನ್ನಡ ಬರ್ತಾ ಇರಲಿಲ್ಲ, ಬಟ್ ಈಗ ಚೆನ್ನಾಗಿ ಮಾತಾಡ್ತೀನಿ.
ವಾವ್, ಹಾ, ಚೆನ್ನಾಗಿ ಮಾತಾಡ್ತಾ ಇದ್ದೀರಿ.
Thanks to Akashvani, definitely Akashvani sir.
ಆ,
Even ಅದನ್ನು ನನಗೆ ಇಂಗ್ಲೀಷ್ ಅಷ್ಟು ಬರ್ತಾ ಇರಲಿಲ್ಲ ಸರ್, because ನಾನು ಗುಲ್ಬರ್ಗಾಲಿಂದಿದ್ದೆ.
ಹ್ಮ್
ಇದು ನೋಡಿ ನಾನು ಇಂಗ್ಲೀಷ್ ಕಲ್ತಿದ್ದೀನಿ. ನೈನ್ ಓ ಕ್ಲಾಕ್ ನ್ಯೂಸ್ ಬರ್ತಾ ಇತ್ತು ಸರ್.
ಹ್ಮ್
ಅವಾಗೆ ಸುರ್ಜಿತ್ ಸೇನ್, ಲೂತಿಕಾ ರತ್ನಮ್ ಅಂತ ಹೇಳ್ತಾ ಇದ್ರು.
ಹ್ಮ್
ಬಹಳ ಚೆನ್ನಾಗಿ ಇನ್ಫಾರ್ಮೇಶನ್ ನಮಗೆ ಬರ್ತಾ ಇದ್ರು.
ಹ್ಮ್
ಅದರಿಂದ ನಾನು ಜನರಲ್ ಎಲ್ಲ ಕಲ್ತಿದ್ದೀನಿ. ಗುಲ್ಬರ್ಗ ಒಳಗೆ ಆಲ್ ಇಂಡಿಯಾ radio ಇತ್ತು. ಅವಾಗ ನನಗೆ ಅಲ್ಲಿ ಕ್ವಿಸ್ ಕಾಂಪಿಟೇಷನ್ ಒಳಗೆ ನನಗೆ ಸೆಲೆಕ್ಟ್ ಮಾಡಿದ್ರು. And I have got the first prize to says. ಆ ದಿವಸ ಹಿಡಿದು ನನಗೆ continuous I been the member of All India Radio quiz. ಅವಾಗ I would thank to Mister G M Shirahatti ಮತ್ತು ಎ ಎ ಖಾನ್ ಅಂತಿದ್ರು.
ಹ್ಮ್ ಹ್ಮ್
ಅವ್ರು ನಮಗೆ ತುಂಬಾ ಪ್ರೋತ್ಸಾಹ ಕೊಡ್ತಿದ್ರು. ಇದು ಆಲ್ ಇಂಡಿಯಾ radio ಇದೆಯಲ್ಲ ಸರ್, ಇದರಲ್ಲಿ ನಮಗೆ ತುಂಬಾ ಇನ್ಫಾರ್ಮೇಶನ್ ಬಂದಿದೆ ಸರ್. ಬಿ ಸ್ಪೋರ್ಟ್ಸ್ ಆಗಲಿ, ಸೈನ್ಸ್ ಆಗಲಿ, ಟೆಕ್ನಾಲಜಿ ಆಗಲಿ, ಯಾವುದಾದ್ರೂ ನಮಗೆಲ್ಲ ರೇಡಿಯೋಲಿಂದ ನಮಗೆ ಬಂದಿದೆ ಸರ್. ನಾನು ಚಿಕ್ಕವನಾಗಿದ್ದು ಇನ್ಫ್ಯಾಕ್ಟ್ ನಮ್ಮ ತಾಯಿ ತುಂಬಾ ಕೇಳ್ತಾ ಇದ್ರು.
ಹ್ಮ್
ಆ ಹುಚ್ಚಿನಿಂದ ನಾನು ಕೇಳಿದ್ದೀನಿ ಸರ್.
ಹ್ಮ್
ಆಮೇಲೆ ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ ಸರ್. ಆ ಎಂಟು ಗಂಟೆ ಟು ಎಂಟೂವರೆ ತನಕ radio ಆಗ್ತಾ ಇರ್ತಿದ್ವು. ಮತ್ತೆ ಮಧ್ಯಾಹ್ನ two o'clock to two thirty ಅವಾಗ ನಾನು ಇದೇ ಹಿಂದಿ ಹಾಡನ್ನು ಕೇಳ್ತಾ ಇದ್ದೆ.
ಹ್ಮ್
ಟೂ ತೌಸಂಡ್ ಒನ್ ಲಿಂದ ನಾನು ಎಫ್ ಎಂ ರೈನ್ಬೋ ಕೇಳ್ತಾ ಇದ್ದೀನಿ.
ಹ್ಮ್
ನಾನು regular listener sir, regular listener from last twenty four years ಅಂತ ಹೇಳ್ಬೋದು. I am very proud.
hmm
ಎಲ್ಲದಕ್ಕೆ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ.
ಆ ವಿವಿಧ ಭಾರತಿ ಎಲ್ಲವನ್ನು ಕೇಳ್ತಿದ್ರಿ. ಶಾಲಾ ದಿನಗಳಲ್ಲಿ, ನಿಮ್ಮ ಕಾಲೇಜು ದಿನಗಳಲ್ಲಿ ರೇಡಿಯೋವನ್ನು ಹೇಗೆ ಕೇಳ್ತಿದ್ರಿ?
ಹಾ ನಾನು ಸರ್ ನಾನು ಟೂ ಓ ಕ್ಲಾಕ್ ನಮ್ಮ ಸ್ಕೂಲ್ ಮುಗಿತಾ ಇತ್ತು ಸರ್. ಟೂ ಥರ್ಟಿಗೆ radio ಸ್ಟೇಷನ್ ಹಿಂದಿ ಹಾಡು ಬರ್ತೀವಿ ಸರ್.
ಹ್ಮ್ ಹ್ಮ್
ಎರಡೂವರೆಯಿಂದ ಮೂರುವರೆ ತನಕ ನಾವು ಕೇಳ್ತಾ ಇದ್ದೀವಿ ಸರ್. ಮತ್ತೆ ಏಳು ಗಂಟೆಗೆ ಬರ್ತಾ ಇತ್ತು ಸರ್. ಏಳು ಗಂಟೆ ಜೈಮಾಲ ಬರ್ತಾ ಇತ್ತು. ಆ ಜೈಮಾಲ ಮಾತ್ರ ನಾವು ಮಿಸ್ ಆಗ್ತಾ ಇರಲಿಲ್ಲ ಸರ್.
ಹ್ಮ್ ಹ್ಮ್
ಸೆವೆನ್ ಜೀರೋ ಫೈವ್ ಬರ್ತಾ ಇತ್ತು. ಆಮೇಲೆ ಒಂಬತ್ತು ಗಂಟೆ ಎಂಟು ನಲವತ್ತೈದಕ್ಕೆ ಹಿಂದಿ ನ್ಯೂಸ್ ಕೇಳ್ತಾ ಇದ್ವಿ.
ಹ್ಮ್
ಒಂಬತ್ತು ಗಂಟೆಗೆ ಇಂಗ್ಲೀಷ್ ನ್ಯೂಸ್ ಕೇಳ್ತಾ ಇದ್ವಿ. ಇಂಗ್ಲೀಷ್ ನ್ಯೂಸ್ ಒಳಗೆ ನಮಗೆ ತುಂಬಾ ನಾಲೆಜ್ ಬರ್ತಾ ಇತ್ತು sir. Day to day information ನಮಗೆ ಗೊತ್ತಾಗ್ತಾ ಇತ್ತು. ಸ್ಪೋರ್ಟ್ಸ್ ಆಗಲಿ, ಸೈನ್ಸ್ ಆಗಲಿ, ಜನರಲ್ ನಾಲೆಜ್ ಆಗಲಿ, ಅದು ಮಾಡಿ ಮಾಡಿ ನಾನು ಕಲ್ತಿ ನಾನು ಹಾಗೆ ಮಾಡಿ ಒಂದು ಜನರಲ್ ನಾಲೆಜ್ ಕ್ವಿಸ್ ಟೀಮ್ ಒಳಗೆ ನಾನು ಜಾಯಿನ್ ಆಗಿದ್ದೀನಿ.
ಹ್ಮ್.
ಅವಾಗೆ ನಾನು ಗುಲ್ಬರ್ಗಲ್ಲಿ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಸರ್. ನಮ್ಮ college S B college of commerce ಅಂತಿತ್ತು ಗುಲ್ಬರ್ಗ ಒಳಗೆ, ಶರಣಬಸಪ್ಪ ಕಾಲೇಜ್ ಒಳಗೆ ಓದಿದ್ದೀನಿ ಸರ್ ನಾನು.
ಹೌದು. ಹ್ಮ್, ಹ್ಮ್, ಹ್ಮ್. ಶರಣಬಸಪ್ಪ ಕಾಲೇಜ್. ಹ್ಮ್, ಹ್ಮ್. ಹೌದು.
ಆಮೇಲೆ ಎಲ್ ಎಲ್ ಬಿ ಒಳಗೆ ಇದ್ದಾಗೂ ಆಗಲಿಲ್ಲ, ಆದರೂ ಅಲ್ಲಿನೂ ನಾನೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಆಮೇಲೆ apart from that sir, commentary ನಮ್ಮ ಅವಾಗ radio ಇರಲಿಲ್ಲ ಸರ್, ಸೊ ಪ್ಯಾಕೆಟ್ radio ತೊಗೊಳ್ತಾ ಇದ್ದೀವಿ ಸರ್.
ಹ್ಮ್, ಹ್ಮ್.
ಆ ಪ್ಯಾಕೆಟ್ radio ತೊಗೊಂಡು ನಾವೇನು ಮಾಡ್ತಿದ್ವಿ, India versus West Indies or India versus Australia match ನೋಡಬೇಕಾದ್ರೆ ಅವಾಗ ಸುರೇಶ್ ಸರಯ್ಯ, ಅನಂತ್ ಸೆಟಲ್ವಾಡ್, ರವಿ ಚತುರ್ವೇದಿ, ಜಸ್ದೇವ್ ಸಿಂಗ್ ಅಂತ ಹಿಂದಿ ಕಾಮೆಂಟ್ರಿ ಇದ್ದ, ಭಾಳ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದೆ ಸರ್.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲ ಕೇಳಿ ನಮಗೆ ಹಿಂದಿನೂ ಕಲ್ತಿದ್ವಿ. ಬೆಸ್ಟ್ ಪಾರ್ಟ್ ಆಫ್ ನನ್ನ ಲೈಫ್ ಒಳಗೆ ಏನಂದ್ರೆ ಟರ್ನಿಂಗ್ ಪಾಯಿಂಟ್ ಅಂದ್ರೆ ನಾನು ಕನ್ನಡ ಕಲ್ತಿದ್ದು thanks to All India Radio.
ಹ್ಮ್.
ಅದರಿಂದ ನಾನು ಇವತ್ತು ಕಲ್ತಿದ್ದೀನಿ. ಈಗ ನನಗೆ ಸ್ವಲ್ಪ ಡಿಫಿಕಲ್ಟ್ ಆಗ್ತಾ ಇದೆ, ಆದರೂ ನಾನೀಗ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ
ಏನು ಪರವಾಗಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ಆ ಒಂದು ಆತ್ಮವಿಶ್ವಾಸವನ್ನು ನಮಗೆ ಈ ರೀತಿಯಾದಂತಹ ಮಾಧ್ಯಮಗಳು ಕೊಡ್ತವೆ. ನಾವು ನೇರವಾಗಿ ವೇದಿಕೆ ಮೇಲೆ ಹತ್ತಿದಾಗ ಕೂಡ ಅಲ್ಲಿ ಭಾಷಣ ಕಲೆ ಬರಬೇಕಂದ್ರೂ ಕೂಡ ವೇದಿಕೆ ಹತ್ತಬೇಕು. ಅದೇ ರೀತಿ ಸಾಕಷ್ಟು ಜ್ಞಾನ ಸಂಗ್ರಹ ಬೇಕು ಅಂತಂದಾಗ radio ಮಾಧ್ಯಮಗಳ ಮೂಲಕವಾಗಿ ಮತ್ತು ನ್ಯೂಸ್ ಮೂಲಕವಾಗಿ ನೀವು ಸಾಕಷ್ಟು ಜ್ಞಾನ ಸಂಗ್ರಹ ಮಾಡಿ ಆ ಕ್ವಿಜ್ ಕಾರ್ಯಕ್ರಮದಲ್ಲಿ ಕೂಡ ನೀವು ಪ್ರಥಮ ಸ್ಥಾನ ಬರೋವರೆಗೂ ಕೂಡ ನೀವು ನಿಮ್ಮ ಆ ಒಂದು ಪಾಂಡಿತ್ಯವನ್ನು, ಸಾಮರ್ಥ್ಯವನ್ನು ತೋರಿಸಿದಿರಿ. ಈಗ ಬೇರೆ ಬೇರೆ ನಾಟಕಗಳು ಪ್ರಸಾರ ಆಗ್ತವೆ, ಭಾಷಣ ಬರುತ್ತೆ, ಜಾನಪದ ಸಂಗೀತ ಬರುತ್ತೆ. ನೀವು ವಿಶೇಷವಾಗಿ ಈ ರೀತಿ ರೇಡಿಯೋದಿಂದ ಎಲ್ಲ ಪ್ರಕಾರದ ಕಲೆಯ ಜ್ಞಾನ ಬರುತ್ತೆ ಮತ್ತು ನಿಮ್ಮಲ್ಲಿ ಆ ತುಡಿತ ಇತ್ತು. radio ನನಗೆ ಒಂದು ಭಾಷೆಯನ್ನೇ ಕಲಿಸ್ತು, ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡೋಕ್ಕೂ ಕೂಡ ನನಗೆ ಒಂದು ಸಹಾಯಕಾರಿ ಆದ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಇದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮ ಪ್ರಸಾರ ಆಗ್ತಾವಲ್ಲ, ಅದರಿಂದನೂ ಕೂಡ ಸಾಕಷ್ಟು ಜ್ಞಾನ ಸಂಗ್ರಹ ಆಗುತ್ತೆ. ಆವಾಗ ಸಂಪೂರ್ಣ ಪರಿಪೂರ್ಣ ವ್ಯಕ್ತಿತ್ವ ಅಂಥೇಳಿ ನಾವು ಇನ್ನೊಬ್ಬರಿಗೆ ಕಾಣಿಸ್ತೀವಿ. ಯಾಕಂದರೆ ಒಂದೇ ಕ್ಷೇತ್ರದಲ್ಲಿ ಜ್ಞಾನ ಇದ್ದಾಗ ಆ ಕ್ಷೇತ್ರಕ್ಕೆ ಸೀಮಿತ ಆಗಿಬಿಡ್ತೀವಿ. ಆದರೆ ಎಲ್ಲ ಜ್ಞಾನಗಳನ್ನು ಪಡ್ಕೊಂಡಾಗ ಸಂಪೂರ್ಣವಾಗಿ ಪರಿಪೂರ್ಣ ಜ್ಞಾನಿಗಳು ಅಂತಂಥೇಳಿ ಅನಿಸ್ಕೊಳ್ತೀವಿ. ಬೇರೆ ನಿಮ್ಮ ಸ್ನೇಹಿತರು ಹೇಗೆ radio ಕೇಳ್ತಿದ್ರು? radio ಕೇಳಬೇಕನ್ನೋವಂಥದ್ದು ನಿಮ್ಮಲ್ಲಿ ನಿಮಗೆ ಅದು ಪ್ರೇರಣೆ ಆಯಿತಾ, ತಾಯಿಯಿಂದ ಬಂತು ಅಂತ ಹೇಳಿದ್ರಿ. ಮತ್ತು ಅದನ್ನು ಜಾಸ್ತಿ ಬೆಳೆಸ್ಕೋಬೇಕಂತಂದಾಗ ನಮ್ಮದೇ ಆದಂಥದ್ದು ಒಂದು ಕಲೆಯನ್ನು ಕೂಡ ಅದರಲ್ಲಿ ತೋರಿಸ್ಬೇಕಾಗತ್ತೆ. ಹೇಗೆ ನೀವು ಅದನ್ನು ಬೆಳೆಸ್ಬೇಕಂತಂದಾಗ ಸಮಯ ಹೊಂದಾಣಿಕೆ ಮಾಡ್ಕೊಳ್ತಿದ್ರಿ? ರಾತ್ರಿ ಹೊತ್ತು radio ಕೇಳ್ತಿದ್ರಾ ಹೇಗೆ?
ಸರ್. ನಾನು ಈವ್ನಿಂಗ್ನು ಕೇಳ್ತಾ ಇದ್ದೆ ಏಳು ಗಂಟೆಗೆ, ರಾತ್ರಿನೂ ಕೇಳ್ತಾ ಇದ್ದೆ. ರಾತ್ರಿ ಒಂಬತ್ತು ಗಂಟೆಯಿಂದ ನಾನು ಹನ್ನೊಂದು ಗಂಟೆ ತನಕ ಕೇಳ್ತಾ ಇದ್ದೆ ಸರ್.
ಹ್ಞೂ
ಇದು ಆದ ತಕ್ಷಣ ಆದಮೇಲೆ ನಾನೇನು ಮಾಡ್ತಾ ಇದ್ದೆ ಸರ್, ಈಗ ಎಫ್ ಎಮ್ radio ಜಾಯಿನ್ ಆದಮೇಲೆ ನಾನು ಏನು ಮಾಡ್ತಾಯಿದ್ದೆ, ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೇಳ್ತಾ ಇದ್ದಾರೆ ಸರ್, ನೀವು ನಂಬುತ್ತೀರಾ ಇಲ್ಲ, more than about two hundred people ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರು ಕೇಳ್ತಾರೆ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ ಹ್ಞೂ
ನಮ್ಮದು ಅಪಾರ್ಟ್ಮೆಂಟ್ ಇದೆ, ಅಪಾರ್ಟ್ಮೆಂಟ್ ಒಳಗೆ ಮೂರು ಗಂಟೆಲಿಂದ radio ಕೇಳ್ತಾ ಇರ್ತಾರೆ ಸರ್.
ಹಾಂ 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 ಹಾಂ
ಬೆಳಿಗ್ಗೆ ಹನ್ನೊಂದು ಗಂಟೆ ಕೇಳ್ತಾ ಇರ್ತಾರೆ ಸರ್. ಅವ್ರು ಯಾವಾಗಲೂ ನನಗೆ I am proud to tell sir, ನನಗೆ ತುಂಬ ಇಷ್ಟು ಖುಷಿ ಆಗ್ತಾ ಇದೆ ಅಂದರೆ, ನಾನು B M T C bus ಒಳಗೆ ಟ್ರಾವೆಲ್ ಮಾಡೋ ಬಂದಾಗೆ ಆ ಎಫ್ ಎಮ್ ಹೋಗ್ತಾ ಇದ್ದೆ ನೋಡಿ, ಆ ಎಫ್ ಎಮ್ ಹೋಗ್ತಾ ಇದ್ದೆ ಅಂತ ನೋಡ್ತಾರೆ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಅಷ್ಟು ಹೆಸರು ನನಗೆ ಬಂದಿದೆ ಸರ್.
ಹಾಂ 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 ಹಾಂ
ನೀವು ನೋಡ್ಬೋದು, ನಾನು ಎವ್ರಿ ಡೇ ನಂದು ನಂದು ಊಟ ಆಗಲಿ ಏನಾಗಲಿ ಅಂತ ವಿವಿಧ ಭಾರತಿ ವಿವಿಧ ಭಾರತಿ ವಿದ್ಯಾ F M F M rainbow F M rainbow hundred and one percent sir.
ಹಾಂ ಹಾಂ ವಿವಿಧ ಭಾರತಿಯನ್ನು ಜಾಸ್ತಿ ಕೇಳ್ತೀರಿ, Kannada ಕಾಮನಬಿಲ್ಲು ಕೇಳ್ತೀರಿ. ವಾ.
ಅದು ನಾನು ಮರಿದೇ ಇಲ್ಲ ಸರ್.
ಹಾಂ
ಆಮೇಲೆ ಕ್ವಿಸ್ ಕಾಂಪಿಟೇಷನ್ ಒಳಗೆ ನಾನು ಪಾರ್ಟಿಸಿಪೇಟ್ ಮಾಡಿದ್ದೇನೆ ರೀ, ಇಸ್ರೋದವ್ರದ್ದಾಗಿತ್ತಲ್ಲ, ಹೌದು, three years continuous first prize ಗೆದ್ದಿದ್ದೀನಿ ಸರ್ ನಾನು.
ಹಾಂ ಮೊನ್ನೆ ಇತ್ತೀಚೆಗೆ ಆಯಿತು. ಹ್ಞೂ.
ತ್ರೀ ಇಯರ್ಸ್, ಈ ವರ್ಷನೂ ಆಲ್ರೆಡಿ ಗೆದ್ದಿದ್ದೀನಿ sir.
ವಾ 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 ವಾ. ಹ್ಞೂ
Four continuously have been winning thanks to F M Rainbow sir.
ಹಾಂ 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 ಅಂದರೆ ಈಗ ವಿನ್ನಿಂಗ್ ಮುಖ್ಯ ಅಲ್ಲ, ಯಾವುದೋ ಒಂದು ಕಾಂಪಿಟೇಷನ್ನಲ್ಲಿ ನಾವು ಭಾಗಿಯಾಗ್ತೀವಲ್ಲ ಅದೇ ತುಂಬ ಮುಖ್ಯ ಅಂತ ಹೇಳ್ತಾರೆ.
ಆ್ಯಂಡ್
ಆದರೆ ತುಂಬ ಆತ್ಮವಿಶ್ವಾಸದಿಂದ ಮತ್ತು ಬಹಳ ಮನಸಾರೆ ನೀವು ಬಹಳ ತಲ್ಲೀನತೆಯಿಂದ ಕಾರ್ಯಕ್ರಮಗಳನ್ನು ಕೇಳೋದ್ರಿಂದ ಅದರಲ್ಲಿ ವಿನ್ ಆಗಲಿಕ್ಕೆ ನಿಮಗೆ ಸಾಧ್ಯ ಆಗಿದೆ. ಮತ್ತು ಮೂಲತಃ ನೀವು ಆವಾಗಲಿಂದನೂ ಕೂಡ ಈ ನ್ಯೂಸ್ಗಳನ್ನು ಕೇಳಿ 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 ಅದ್ರ ಕಡೆ ಜಾಸ್ತಿ ಗಮನ ಕೊಟ್ಟಿದ್ದರಿಂದ ನಿಮ್ಮ ನಾಲೆಜ್ ಜಾಸ್ತಿ ಆಗಿದೆ. ಸೊ ಕ್ವಿಜ್ಗಳಲ್ಲಿ ಸಾಮಾನ್ಯವಾಗಿ ಜಾಸ್ತಿ ನಾಲೆಜ್ ಬೇಕು. ಅಂದರೆ ಒಂದೇ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡುವಾಗ ಒಂದೇ ಕ್ಷೇತ್ರ ಜ್ಞಾನ ಇರುತ್ತೆ. ಈ radio ದಿಂದ ಕ್ವಿಝಲ್ಲಿ ಕೂಡ ನಾವು ಫಸ್ಟ್ ಪ್ರೈಸ್ ಬರೋ ಥರ ಆಗತ್ತೆ ಅಂತ ಅನ್ನೋದು ಹೇಳ್ಬೋದು ನಾವೀಗ. ನೀವೇ ಅದಕ್ಕೆ ಉದಾಹರಣೆ.
ಹೌದು
ದಿಲೀಪ್ ಅವರೇ, ಈಗ ಬೇರೆ ಬೇರೆ ಕಾರ್ಯಕ್ರಮಗಳಿಂದ ನಮ್ಮ ಜಾನಪದ, ನಮ್ಮ ಸಂಗೀತ, ಈ ಎಲ್ಲ ಕ್ಷೇತ್ರಗಳಲ್ಲಿ ಆದಂತಹ ಒಂದು ಬದಲಾವಣೆ ನಮ್ಮ ಗಮನಕ್ಕೆ ಬರುತ್ತೆ. ಏನು ಇವಾಗ akashavani ಮೂಲಕವಾಗಿ ತೊಂಬತ್ತನೇ ವರ್ಷದ ಸಂದರ್ಭದಲ್ಲಿ ಏನು ಸಂಭ್ರಮ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ ನಾವು, ಇದರಲ್ಲಿ ಏನು ನಿಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಅನಿಸುತ್ತೆ ಮತ್ತು ಏನು ಇನ್ನೂ ಬೇಕು ಅಂತ ಅನಿಸುತ್ತೆ?
ಸರ್, ನನಗೆ ನೋಡ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾಲೆಡ್ಜ್ ಭಾಳ ಬಂದಿದೆ ಸರ್.
ಹ್ಞೂ
ಜಾನಪದ ಸರ್, ಈಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಇದು ನಾಟಕ ಎಲ್ಲ ಕೇಳಿ ಡ್ರಾಮಾ ಕೇಳಿ ಸ್ವಲ್ಪ ಈಗ ಈ ವಯಸ್ಸಲ್ಲಿ ನಾನು ಡ್ರಾಮಾ ಎಲ್ಲ ಮಾಡ್ತಾ ಇದ್ದೀನಿ ಸರ್. ಈ ಡ್ರಾಮಾ ಮಾಡು ನಮ್ಮ ಅಪಾರ್ಟ್ಮೆಂಟಲ್ಲಿ ಸರ್.
ಎಲ್ಲಿ ಎಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಿ? ಹ್ಞೂ ಹಾಂ
ಆಮೇಲೆ ಎಲ್ಲ ಸೋಷಿಯಲ್ ಗ್ಯಾದರಿಂಗ್ ಇದ್ದಲ್ಲಿ ನಾನು ಕನ್ನಡದಲ್ಲೇ ನಾಟಕ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎರಡು ಮೂರು ಸತಿ ಒಂದೆರಡು ಅವಾರ್ಡು ಬಂದಿದೆ ಸರ್.
ಹಾಂ
ಆಮೇಲೆ ನಾನು ಕನ್ನಡದಿಂದ ಮಿಮಿಕ್ರಿ ಆಲ್ಸೋ ಕಲ್ತಿದ್ದೀನಿ ಸರ್.
ಹಾಂ
ಆಮೇಲೆ ಇವರೆಲ್ಲ ನೋಡಿ ನೋಡಿ ಎಲ್ಲ ಕಲ್ತಿದ್ದೀನಿ ಸರ್.
ಹಾಂ
ಆಮೇಲೆ ನಾನು ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂತ, ಇನ್ನೂ ಹಳೆ ಹಾಡುಗಳು ತುಂಬ ನನಗೆ ಇಷ್ಟ ಸರ್.
ಹಾಂ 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 ಹಾಂ
ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಎಫ್ ಎಮ್ radio ಹಿಂದಿ ಹಾಗೂ ಕನ್ನಡ ಓಲ್ಡ್ ಸಾಂಗ್ ಹಾಕ್ಬೇಕು. ಆಮೇಲೆ ಜಾನಪದ ಸಂಗೀತ ಸರ್, ಹೌದು, ಫೋಕ್ ಸಾಂಗ್ಸ್.
ಗಳನ್ನು ಹಾಕ್ತಾ ಇದೀವಿ ನಾವು ಅನೇಕ, ಅದನ್ನು ಅದನ್ನು ಕೂಡ ಪ್ರಸಾರ ಮಾಡ್ತಾನೆ ಇದ್ದೀವಿ. ಅಂದರೆ ಬೇರೆ ಬೇರೆ ಚಾನೆಲ್ಗಳನ್ನು ಕೇಳುವಾಗ ಬೇರೆ ಬೇರೆ ಆಕಾಶವಾಣಿಗಳನ್ನು ಟ್ಯೂನ್ ಮಾಡೋದ್ರಿಂದ ಕೆಲವು ಆಕಾಶವಾಣಿಯಲ್ಲಿ ಆ ಪ್ರಾದೇಶಿಕವಾಗಿ ಆ ಭಾಗದಲ್ಲಿ ಇದ್ದಂತಹ ಜಾನಪದ ಕಲೆಯನ್ನು ಅವರು ಪ್ರಸಾರ ಮಾಡ್ತಾರೆ. ಈಗ ನಮ್ಮ ನ್ಯೂಸ್ ಆನ್ ಏರ್ ಆ್ಯಪ್ನಲ್ಲಿ ಎಲ್ಲ ಆಕಾಶವಾಣಿಗಳನ್ನು ನಾವು ಟ್ಯೂನ್ ಮಾಡ್ತೀವಿ ಅಲ್ವಾ? ಈಗ ಮೊದಲೆಲ್ಲ ಏನಿತ್ತು ಅಂದರೆ ನಾವು ಇದ್ದಾಗ ಆಯಾ ಪ್ರದೇಶದಲ್ಲಿದ್ದಂತಹ radio ಕೇಂದ್ರಗಳನ್ನು ಕೇಳ್ತಿದ್ವಿ, radio ವನ್ನು ಟ್ಯೂನ್ ಮಾಡ್ತಿದ್ವಿ. ಇವತ್ತು ಇಂಟರ್ನೆಟ್ ಮೂಲಕವಾಗಿ ದೇಶದ ಎಲ್ಲ ಆಕಾಶವಾಣಿಗಳನ್ನು ಕೇಳುವಂಥದ್ದು ಒಂದು ಸಾಧ್ಯತೆ ಇದೆ. ಅದರಲ್ಲಿ ನಾವು ಕರ್ನಾಟಕದಲ್ಲಿದ್ದಾಗ ಕರ್ನಾಟಕದಲ್ಲಿದ್ದಂಥ ಎಲ್ಲ ಆಕಾಶವಾಣಿಗಳನ್ನು ಕೂಡ ಮನಸಾರೆ ನಾವು ಕೇಳ್ಬೋದು. ಅದರಲ್ಲಿ ಕೂಡ ನಿಮಗೆ ಜಾಸ್ತಿ ಗೊತ್ತಾಗತ್ತೆ.
ಹೌದು
ಈಗ ಕಾಂಪಿಟೇಷನ್ ಮಾಡೋದ್ರಿಂದ ಕಾಂಪಿಟೇಷನ್ ನಾನು ಇನ್ನೊಬ್ಬರಿಗೆ ನಾವು ಮಾದರಿ ಆಗ್ತೀವಿ. ದಿಲೀಪ್ ಅವರು ಹೀಗೆ ಯಾವತ್ತೂ ಕೂಡ ತುಂಬ ಉತ್ಸಾಹಿ, ಕ್ವಿಜ್ ವಿಷಯದಲ್ಲಿ ಅವರು ಯಾವತ್ತೂ ತಮ್ಮ ಉತ್ಸಾಹವನ್ನು ತೋರಿಸ್ತಾರೆ, ಅಲ್ಲಿ ಭಾಗವಹಿಸ್ತಾರೆ ಅಂತ ಒಂದಾಯಿತು. ಹೀಗೆ ಸ್ಪರ್ಧಾ ಮನೋಭಾವ ಬೆಳೀತದೆ ನಮ್ಮಲ್ಲಿ. ಇದರಿಂದ ನಮ್ಮ ಜೀವನ ಬದುಕು ತುಂಬ ಸುಗಮ ಆಗುತ್ತೆ. ಸ್ಪರ್ಧಾ ಉತ್ಸಾಹಿಗಳು ಇದ್ದಂದರೆ ಯಾವ ಸಮಸ್ಯೆಯನ್ನು ಕೂಡ ಅವರು ಸಲೀಸಾಗಿ ಪರಿಹರಿಸ್ಕೊಂಡ್ಬಿಡ್ತಾರೆ ಅಲ್ವಾ? ನಿಮಗೆ ಹೇಗೆ ಅನ್ಸುತ್ತೆ?
ಸರ್, ನೀವು ಹೇಳಿದ್ದು ಕರೆಕ್ಟ್ ಸರ್.
ಹ್ಞೂ
ನನಗೆ ಯಾವಾಗಲೂ ಫಸ್ಟ್ ಇರಬೇಕು ನಾನು. ಈಗ ಈವನ್ ಎವ್ರಿ ಡೇ ಏನು ಕಾಂಪಿಟೇಷನ್ ನಡೀತಾ ಇದೆಯಲ್ಲ, ಅದಕ್ಕೆ ಮಾತ್ರ ನಾನು ಫಸ್ಟ್ ಆಗಲೇಬೇಕು.
ಹ್ಞೂ
ಸೆಕೆಂಡ್ ನಂಬರ್ ಬಂದರೆ ನನಗೆ ಆಗೋದಿಲ್ಲ ಸರ್. ನಾನು ಯಾವಾಗಲೂ ನಂಬರ್ ಒನ್ನೇ ಆಗಬೇಕು.
ಅಂತ
ನಮ್ಮ ಸ್ಪರ್ಧೆದೊಳಗೆ ಕಾಂಪಿಟೇಷನ್ ಇದೆ, ಬಟ್ ನಾನು ಬಿಡೋದಿಲ್ಲ ಸರ್. ಈವನ್ ನನ್ನ ಹೆಸರು ಇವತ್ತು ಬಂದಿಲ್ಲ ಅಂದರೂ ನಾನು ರೆಸ್ಟ್ಲೆಸ್ ಆಗ್ತೀನಿ. ನಾನು ಏನು ತಪ್ಪು ಮಾಡಿದ್ದೀನಿ ನಾನು ಕರೆಕ್ಟ್ ಮಾಡ್ಕೋತೀನಿ, ನಾನು ನಾಲೆಡ್ಜ್ ತಿಳ್ಕೊತೀನಿ, ನಾನು ಬಿಡೋದಿಲ್ಲ ಸರ್ ನಾನು.
ಹಾಂ ಓಕೆ
ಆಮೇಲೆ ಇದು ಇಂಥ ಕಂಟಿನ್ಯೂಸ್ ಮಾಡಬೇಕು, ನಮಗೆ ನೀವು ಉತ್ಸಾಹ ಕೊಡಬೇಕು.
ಹ್ಞೂ
ನಾವು ತುಂಬಾ ನಿಮಗೆ ಧನ್ಯವಾದ ಸರ್. ನಮಗೆ ಇಂಥದ್ದು ಒಳ್ಳೆ ಒಳ್ಳೆ ಹಾಡನ್ನು ಕೇಳಿಸ್ತೀರಿ, ಒಳ್ಳೆ ಒಳ್ಳೆ ನಾಟಕ ಕೇಳ್ತಾ ಇದೀವಿ, ಜಾನಪದ ಕೇಳಿಸ್ತಾ ಇದೀರಿ, ಅಗ್ರಿಕಲ್ಚರ್ ಅದ್ರದ್ದು ಬಗ್ಗೆ ನಮಗೆ ತುಂಬಾ ಹೇಳ್ತಾ ಇದ್ದೀರಿ, ಸೈಂಟಿಫಿಕ್ ಅದ್ರ ಬಗ್ಗೆ ಹೇಳ್ತಾ ಇದ್ದೀರಿ ಸರ್, ಟೆಕ್ನಾಲಜಿ ನ್ಯೂ ಟೆಕ್ನಾಲಜಿ ಬಗ್ಗೆ ಹೇಳ್ತಾ ಇದ್ದೀರಿ, ಎಜುಕೇಶನ್ ಬಗ್ಗೆ ನಮಗೆ ಹೇಳ್ತಾ ಇದ್ದೀರಿ, ಫಿಲ್ಮಿ ಒಳಗೆ ಹೇಳ್ತಾ ಇದ್ದೀರಿ, ಅಂಡ್ ಮ್ಯೂಸಿಕ್ ಒಳಗೆ ಹೇಳ್ತಾ ಇದ್ದೀರಿ.
ಓ ಹ್ಮ್ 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 ಓ
So F M Rainbow take it's a total package ಅನ್ಬೋದು ಸರ್.
ಪ್ಯಾಕೇಜ್. ಹಾಂ ಹಾಂ ವಿವಿಧ ವಿವಿಧ ಭಾರತಿ ಕೂಡ ಕೇಳ್ತೀರಾ?
ಒಂದು ಅಂಬ್ರಲ್ಲ, ಒಂದು ಕೊಡ ಇದ್ದಂಗೆ. ಆ ವಿವಿಧ ಭಾರತಿ ಕೇಳ್ತೀನಿ ಸರ್ ನಾನು, ವಿವಿಧ ಭಾರತಿನೂ ಕೇಳ್ತಾ ಇರ್ತೀನಿ ನಾನು
ಹಾಂ. ಮತ್ತು ನಮ್ಮ ಪ್ರೈಮರಿ ಚಾನಲ್ ಮುಖ್ಯವಾಹಿನಿಯಲ್ಲಿ ಬರುವಂಥ ಕಾರ್ಯಕ್ರಮಗಳು, ರಾಜ್ಯ ಮಟ್ಟದಲ್ಲಿ ಕೆಲವು ಕಾರ್ಯಕ್ರಮಗಳು ಬರ್ತವೆ, ರಾಜ್ಯವ್ಯಾಪಿ ಪ್ರಸಾರದಲ್ಲಿ ಕೆಲವು ವಿಶೇಷ ಕಾರ್ಯಕ್ರಮಗಳು ಇರ್ತವೆ, ಬೇರೆ ಕಡೆ ನಡೆದಂತಹ ಘಟನೆಗಳಾಗಿರ್ಬೋದು, radio ರಿಪೋರ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಪ್ರಸಾರ ಆಗುತ್ತೆ.
ಸರ್. ನನಗೆ ಇದು ಆ ರಿಪೋರ್ಟ್ ಇದೆಲ್ಲ ನಾನು ಕೇಳ್ತಾ ಇರ್ತೀನಿ ಸರ್, ನಾಲೆಡ್ಜ್ ಬರ್ತಾ ಇರ್ತದೆ ಸರ್ ನಮಗೆ.
ಹಾಂ ಹಾಂ ಭಾಳ ಸಂತೋಷ ಆಗುತ್ತೆ ಈ ರೀತಿ ನೀವು radio ವನ್ನು ತುಂಬ ಪ್ರೀತಿಯಿಂದ ಜಾಸ್ತಿ ಕೇಳಿ ಆ ನಾಲೆಜನ್ನು ಪಡ್ಕೊಂಡು ಉತ್ಸಾಹವನ್ನು ಕೂಡ ತೋರಿಸ್ತಾ ಇದ್ದೀರಿ. ಆಕಾಶವಾಣಿಯಲ್ಲಿ ಈ ರೀತಿಯಾಗಿ ಒಳ್ಳೆಯ ಕೇಳುಗರು ಕೂಡ ನಮಗೆ ಬಹಳ ಮುಖ್ಯ ಆಗುತ್ತೆ. ಅನೇಕ ಕಾರ್ಯಕ್ರಮಗಳನ್ನು ಕೇಳಿ ಇನ್ನು ಇತರರಿಗೂ ಕೂಡ ನೀವು ಮಾಡೆಲ್ ಆಗ್ತೀರಿ, ಮಾದರಿ ಆಗಿರ್ತೀರಿ. ದಿಲೀಪ್ನವರು ತುಂಬ ಭಾಳ ಒಳ್ಳೆಯ ರೀತಿಯಲ್ಲಿ radio ನ ಕೇಳ್ತಾರೆ ಅಂತ ಹೇಳಿ ಭಾಳ ಹಳೆ ಕಾಲದಿಂದ radio ಕೇಳ್ತಾ ಇದ್ದೀರಿ.
ಸರ್. ಒಂದು ಲಾಸ್ಟ್ ಹೇಳಬೇಕಾಗಿದೆ, Diwali is brightful, Holi is colourful, F M radio is wonderful.
ಹಾಂ,
This is Dilip Kalyankar signing off from Vijayanagar.
okay,
Thank you very much. ತುಂಬಾ ತುಂಬಾ ಧನ್ಯವಾದ ಸರ್ ತಮಗೆ ಮತ್ತೆ ತಮ್ಮ ಶ್ರೋತರಿಗೆ ಸರ್.
ತುಂಬ ಧನ್ಯವಾದಗಳು, ನಮಸ್ಕಾರ.
ನಿನ್ನ ಕಂಡಾಗ ಸಂತೋಷವೇನು,
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ.
ಆಕಾಶ ದೀಪವು ನೀನು,
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇದುವರೆಗೂ ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.